ಆಕಾಶವಾಣಿ. Karunalu Baa Belake ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಸಣ್ಣ ಹಳ್ಳಿ, ಅದ್ರ ಪಕ್ಕದಲ್ಲಿ ಮತ್ತೊಂದು ಹಳ್ಳಿ. ಈ ಎರಡು ಹಳ್ಳಿಗಳ ನಡುವೆ ಒಂದು ವಿಶಾಲವಾದಂಥ ಕಾಡಿತ್ತು. ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಹೋಗಬೇಕಾದ್ರೆ ಈ ಕಾಡನ್ನು ಬಳಸ್ಕೊಂಡು ಹೋಗೋದಕ್ಕೆ ಸುತ್ತ ದಾರಿ ಇತ್ತು. ಆ ದಾರಿ ಮೇಲೆ ಹುಡುಗರು ಜನ ಹೋಗೋರೆಲ್ಲರೂ ಬಂಡಿ ಗಿಂಡಿ ತೊಗೊಂಡು ಹೋಗೋದು ಹಾಗೇನೆ. ಆದರೆ ಈ ಕುರಿ ಕಾಯಿ ಹುಡುಗರಿದ್ದಾರಲ್ಲ, ಕುರಿ ಮೇಯ್ಸೋದು ಕರ್ಕೊಂಡು ಹೋಗ್ಬೇಕು. ಅವ್ರೇನು ರೋಡ್ ಮೇಲೆ ಹೋಗ್ತಾರಾ? ಕಾಡಲ್ಲೇ ಹೋಗ್ತಿದ್ರು. ಬಿಟ್ಬಿಡೋರು ಕುರಿಗಳನ್ನ. ಕುರಿಗಳು ಎಲ್ಲಿ ಹೋಗ್ತವೆ? ಎಲ್ಲೆಲ್ಲಿ ಹಸಿರಿದೆಯೋ ಎಲ್ಲೆಲ್ಲಿ ನೀರಿದೆಯೋ ಅಲ್ಲೇ ಸುತ್ತಾಡ್ತವೆ. ಅವುಗಳ ಹಿಂದೆನೆ ಕುರಿ ಕಾಯೋರು ಹೋಗ್ತಾ ಇದ್ರು. ಈ ರೀತಿ ಇನ್ನೊಂದು ಊರಿನ ಕುರಿ ಕಾಯೋರು ಹಾಗೇನೆ ಕರ್ಕೊಂಬರೋರು. ಅವು ಕೂಡ ಸೊಟ್ಟ ಸೊಟ್ಟವಾಗಿ ಎಲ್ಲಿ ನೀರಿದೆಯೋ ಎಲ್ಲಿ ಹಸಿರಿದೆಯೋ ಎಲ್ಲ ನಡ್ಕೊಂಡು ಹೋಗ್ತಿತ್ತು. ಕೆಲವೊಂದ್ಸಲ ಈ ದನ ಕಾಯೋ ಹುಡುಗರು ಕೂಡ ದನಗಳನ್ನು ಹಾಗೇ ಕರ್ಕೊಂಡು ಹೋಗೋರು. ನಿಮ್ಮ ಕಣ್ಮುಂದೆ ಚಿತ್ರ ಬರ್ಬೇಕು ಸ್ನೇಹಿತರೆ. ಈಗ ಅನೇಕ ವರ್ಷಗಳ ಕಾಲ ಕುರಿ, ಹಸು, ದನ ಹೀಗೆ ಓಡಾಡಿ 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 ಆ ಕುರಿಗಳು ಓಡಾಡೋ ಜಾಗ, ದನ ಅಡ್ಡಾಡೋ ಜಾಗದಲ್ಲಿ ಒಂದು ಸೊಟ್ಟ ಪಟ್ಟ ಸೊಟ್ಟ ಪಟ್ಟ ಕಾಲ್ದಾರಿ ಆದಂಗೆ ಆಯ್ತು. ಒಂದು ಬಾರಿ ಒಬ್ಬ ಊರು ಹಿರಿಯರು ಒಬ್ಬ ಮಗನ ಕರೆದು, ಈ ಪತ್ರ ಆ ಊರಿನ ಹಿರಿಯರಿಗೆ ಕೊಟ್ಟು ಬಾಪ ಅಂತ ಹೇಳಿದ್ರು. ಆ ಹುಡುಗ ಬೇಜಾರು ಮಾಡ್ಕೊಂಡ, ಸುತ್ತ ಹಾಕೊಂಡು ಹೋಗ್ಬೇಕಲ್ಲ, ಅಷ್ಟು ದೂರ ಹೆಂಗೆ ಹೋಗೋದು? ಒಬ್ಬ ಕುರುಬರ ಹುಡುಗ ಹೇಳ್ದ, ಅಲ್ಯಾಕೆ ಹೋಗ್ತೀಯೋ, ಈ ಕುರಿ ದನ ಓಡಾಡೋ ಒಂದು ಹಾದಿ ಆಗಿದೆ ಒಳಗಡೆ, ಶಾರ್ಟ್ಕಟ್ ಹೋಗಾಗೆ ಅಂದ. ಆ ಹುಡುಗ ಏನು ಮಾಡ್ದ, ಆ ಒಳಗಿಂದ ಓಡ್ಕೋತ ಹೋಗಿ ಹೋದ. ಶಾರ್ಟ್ಕಟ್ ಹೌದದು, ಚೆನ್ನಾಗಿದೆ ಅಂದ. ತನ್ನ ಸ್ನೇಹಿತರಿಗೆ ಹೇಳ್ದ. ಅವರು ಹಾಗೆ ಓಡಾಡೋಕೆ ಶುರು ಮಾಡಿದ್ರು. ಆ ಓಡಾಡಿ ಓಡಾಡಿ ಆ ರಸ್ತೆ ಸ್ವಲ್ಪ ಸೊಟ್ಟಪಟ್ಟ ಸೊಟ್ಟಪಟ್ಟ ರಸ್ತೆ ಇತ್ತಲ್ಲ, ಸ್ವಲ್ಪ ಗಟ್ಟಿ ಆಯ್ತು. ಕೆಲವರು ಸೈಕಲ್ ತೊಗೊಂಡು ಹೋಗಿ ಶುರು ಮಾಡಿದ್ರು. ಹಾದಿಯಲ್ಲಿ ಮುಳ್ಳು ಗಿಳ್ಳು ಕಲ್ಲು ಇರ್ತದಲ್ಲ, ಪಂಕ್ಚರ್ ಆಗ್ಬಿಡೋದು. ಮೇಲೆ ಮೇಲೆ ಪಂಕ್ಚರ್ ಆದಾಗ ಹುಡುಗರು ಸುಸ್ತಾಗ್ತಿತ್ತು. ಒಬ್ಬ ಹುಡುಗ ವಿಚಾರ ಮಾಡ್ದ, ಬುದ್ಧಿವಂತೊಬ್ಬ, ಹೇಗೂ ಹುಡುಗರು ಸೈಕಲ್ ತೊಗೊಂಡು ಹೋಗ್ತಾರೆ ಈ ಊರಿಂದ ಆ ಊರಿಗೆ, ಪಂಕ್ಚರ್ ಅಂಗಡಿ ಇಲ್ಲ. ತಾನೇ ಏನು ಮಾಡ್ದ ಗೊತ್ತಾ, ರಸ್ತೆ ಮಧ್ಯದಲ್ಲಿ ಒಂದು ಸೈಕಲ್ ಪಂಕ್ಚರ್ ರಿಪೇರಿ ಅಂಗಡಿ ಹಾಕಿದ. ಒಳ್ಳೆ ವ್ಯಾಪಾರ ಶುರು ಆಯ್ತು ಅವನಿಗೆ. ಸೈಕಲ್ ರಿಪೇರಿ ಅಂಗಡಿ ಇದೆ ಅಂದ್ಮೇಲೆ ಸ್ವಲ್ಪ ಮೋಟರ್ ಸೈಕಲ್ ಶುರು ಆಯಿತು. ಕೆಲವು ಟ್ರ್ಯಾಕ್ಟರ್ ತೊಗೊಂಡು ಹೋಗಿ ಶುರು ಮಾಡಿದ್ರು. ಸೈಕಲ್ ಅಂಗಡಿ ರಿಪೇರಿ ಪಕ್ಕದಲ್ಲಿ ಸಿಗರೇಟು, ಪಾನ್ ಬೀಡ ರಿಪೇರಿ ಟೈಮ್ ತೊಗೊಳ್ತಲ್ಲ, ಅಂಗಡಿ ಬಂತು. ಒಂದು ಕಿರಾಣಿ ಅಂಗಡಿ ಶುರು ಆಯಿತು. ಸರ್ಕಾರ ಅಶಕ್ತವಾಗಿದ್ದರೆ ಒತ್ತುವರಿ ಮಾಡ್ಕೊಳ್ಳೋಕೆ ಏನು ತ್ರಾಸ್ರಿ, ಸರ್ಕಾರಿ ಜಮೀನು ತಮ್ಮ ಹೆಸರಿಗೆ ಮಾಡಿಸ್ಕೊಂಡು ಬಡಾವಣೆ ಕಟ್ಸ್ಕೊಂಡ್ಬಿಟ್ರು. ಇನ್ನೊಬ್ರು ಶಾಲೆ ಕಟ್ಟಿದ್ರು. ಶಾಲೆ ಕಟ್ಟಿದ್ಮೇಲೆ ಅಂಗಡಿ, ಪುಸ್ತಕ ಮಾರಾಟ ಎಲ್ಲ ಬಂತಲ್ಲ. ಆ ಸೊಟ್ಟಪಟ್ಟ ಸೊಟ್ಟಪಟ್ಟ ರಸ್ತೆ ಆ ಕಡೆ ಈ ಕಡೆ ಎರಡು ಕಡೆಗೂ ಅಂಗಡಿಗಳು ಮುಂಗಟ್ಟುಗಳು ಬಂದು ಸೇರ್ಕೊಂತು. ಎರಡು ಹಳ್ಳಿಗಳ ಜನ ಸರ್ಕಾರಕ್ಕೆ ಅರ್ಜಿ ಹಾಕಿ ಆ ರಸ್ತೆಗೆ ಡಾಂಬರ್ ಹಾಕ್ಸಿದ್ರು, ಲೈಟ್ ಹಾಕಿದ್ರು. ಈ ಹಳ್ಳಿ ಹುಡುಗ ಎಷ್ಟೋ ವರ್ಷ ಬೇರೆ ದೇಶದಲ್ಲಿದ್ದವನು ರಜೆಗೆ ಅಂತ ಊರಿಗೆ ಬಂದ.
ಆ ಸ್ನೇಹಿತನೊಳಗೆ ಇನ್ನೊಂದು ಹಳ್ಳಿಗೆ ಹೋಗಬೇಕು ಅಂತ ಒಳಗಡೆ ಸೊಟ್ಟಪಟ್ಟ ರಸ್ತೆ ಇತ್ತಲ್ಲ, ಅವನು ಹೋದ. ಆಶ್ಚರ್ಯ ಅವನಿಗೆ, ಈ ರಸ್ತೆ ಯಾಕೆ ಹಿಂಗೆ ಸೊಟ್ಟಪಟ್ಟ ಸೊಟ್ಟಪಟ್ಟ ಇದೆ, ಇಕ್ಕಟ್ಟಾಗಿದೆ, ಸ್ವಲ್ಪ ವಿಸ್ತಾರವಾಗಿ ನೇರವಾಗಿ ಮಾಡಬಾರ್ದಿತ್ತೆ ಅಂತ ವಿಚಾರ ಮಾಡಿದ. ಅವನ ಸ್ನೇಹಿತರು ಹೇಳಿದ್ರಂತೆ, ಈ ರಸ್ತೆ ಆದದ್ದು ಹೇಗೆ ಗೊತ್ತಾ, ಕುರಿ ದನ ಓಡಾಡಿ ಓಡಾಡಿ ರಸ್ತೆ ಆದದ್ದು, ಅದನ್ನೇ ನಾವು ರಸ್ತೆ ಮಾಡ್ಕೊಂಡಿದ್ದೀವಿ ಅಂತ. ದಯವಿಟ್ಟು ಗಮನಿಸಿ ಸ್ನೇಹಿತರೆ, ನಿಮ್ಮ ನಿಮ್ಮ ಊರುಗಳಲ್ಲಿ ಸಣ್ಣ ಸಣ್ಣ ರಸ್ತೆಗಳು ಸೊಟ್ಟಪಟ್ಟ ಸೊಟ್ಟಪಟ್ಟ ಇದಾವಲ್ಲ ಇಕ್ಕಟ್ಟಿಂದು, ಯಾಕೆ ಹಿಂಗಿದಾವೆ ಅಂದ್ರೆ ಮೊದಲು ಯಾರು ಹೋಗ್ತಿದ್ರು ಅಂತ ಗೊತ್ತಾಗ್ಬೇಕು ನಮಗೆ. ಕುರಿ ಓಡಾಡೋ ರಸ್ತೆಯಲ್ಲಿ ಮಾಡ್ಕೊಂಡಿದ್ದೀವಿ. ಪಟ್ಟಣಗಳಲ್ಲಿ ನೋಡಿ, ಬೆಂಗಳೂರಂಥ ದೊಡ್ಡ ದೊಡ್ಡ ಊರುಗಳಲ್ಲಿ ಕೂಡ ಸಣ್ಣ ಸಣ್ಣ ರಸ್ತೆ ಇದಾವೆ, ಸೊಟ್ಟಪಟ್ಟ ಹೀಗೆ ಹೀಗೆ ತಿರುವು ತಿರುವು ತಿರುವಿದಾವೆ. ಇವು ಯಾಕೆ ತಿರುವು ಬಂತು, ಸರಿ ಯಾಕೆ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಗೊತ್ತಾಯ್ತಲ್ಲ ಯಾರ ಹಿಂದೆ ಓಡಾಡಿದೀವಿ ನಾವು ಅಂತ. ಇದು ರಸ್ತೆಗೆ ಮಾತ್ರ ಸಂಬಂಧಿಸಿದ್ದಲ್ಲ ಸ್ನೇಹಿತರೆ, ಮನಸ್ಸಿಗೂ ಸಂಬಂಧಿಸಿದ್ದು. ಮನಸ್ಸು ಹೊಸ ದಾರಿಗೆ ಹೊಸ ಚಿಂತನೆಗೆ ಹೋಗದೆ ಬರೀ ಹಳೆ ಚಿಂತನೆಯಲ್ಲೇ ಮುಳುಗಿದ್ರೆ ಮನಸ್ಸು ಸೊಟ್ಟಾಗತ್ತೆ, ಬದುಕಿನ ದಾರಿ ಕೂಡ ನೇರ ಆಗೋದಿಲ್ಲ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.